ಬೆಟ್ಟದಪುರ ಪಕ್ಕದಲ್ಲಿರುವ ದೊಡ್ಡೇಗೌಡನ ಕೊಪ್ಪಲು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ತೀವ್ರವಾಗಿದೆ. ರಸ್ತೆಗಳು ಕೆಸರುಗದ್ದೆಗಳಾಗಿ ಗುಂಡಿಗಳಿಂದ ತುಂಬಿದ್ದು ಸರಿಯಾದ ಚರಂಡಿ ವ್ಯವಸ್ಥೆಯೂ ಇಲ್ಲ. ಇದರ ಪರಿಣಾಮವಾಗಿ ಹಿರಿಯರು, ಮಕ್ಕಳು ಸಂಚಾರಕ್ಕೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಈ ಗ್ರಾಮದಿಂದ ಬೆಟ್ಟದ ತುಂಗಾದ ಶಾಲೆಗೆ 5ರಿಂದ 10ನೇ ತರಗತಿಯವರೆಗಿನ ಮಕ್ಕಳು ನಡೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಇನ್ನಷ್ಟು ಕಷ್ಟಕರವಾಗಿದೆ. ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಜನಪ್ರತಿನಿಧಿಗಳಿಗೆ ಮತ ನೀಡಿದರೂ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯದೇ ಇರುವುದಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ 90% ಜನರು ಕುರುಬ ಸಮುದಾಯದವರಾಗಿದ್ದು, ಇತ್ತೀಚಿನ ಚುನಾವಣೆಯಲ್ಲೂ ಬಹುಮತ ಮತಗಳನ್ನು ಅಧಿಕಾರದಲ್ಲಿರುವವರಿಗೆ ನೀಡಿದ್ದಾರೆ. ಆದರೂ ಗ್ರಾಮಕ್ಕೆ ಯಾವುದೇ ಮೂಲಸೌಕರ್ಯ ಒದಗಿಸದಿರುವುದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ.
ಇಲ್ಲ, ಇಲ್ಲಿ ತಾಳ್ಗ. ಇವ ನಂಬರ್ ಕೊಟ್ಟ ನಂಬರ್ ಹೋಗಿಲ್ಲ ನನಗೆ. ಇವತ್ತು ಬಂದು ಇದು ಮಾಡ್ತೀನಿ ಅಂದಾನೆ. ಮೆಜರ್ಮೆಂಟ್ ತೊಗೊತಾ ಇಲ್ಲಿ ಗಂಟ.
ಕಾರ್ ಕೊಡೋದಲ್ಲ ಹೋಯ್ತಾರ ದುಡ್ಡನ್ನೇ.
ರೋಡ್ ಇಷ್ಟು ಮೆಟ್ಕದಲ್ಲ.
ನಾಲ್ಕು ಪೈರ್ ತಂದ್ಬಿಟ್ಟು ನಟ ಬಿಡ್ತದ ಆಗ ಕೊಡೋದ ಸರಿ ಇರ್ತದೆ.
ನೀನು ನೋಡಿ ಚೆನ್ನಾಗಿ ಹೊಡಿ.
ನೀನ ಇನ್ನ ಹೊಸ ಕಡೆ ಲೋಟ ಬಿಡಿ.
ಫ್ರೀದಾಗೆ.
ಸರ್ಕಲ್ ಇಲ್ಲಿಂದ ಝೂಮ್ ಮಾಡು, ರೋಡ್ ಉದ್ದಕ್ಕೂ ಒಂದೇ ಸೇಮ್ ಅಂತ ಹೋಗೋ ಹಿಡಿತು ಮುಂಚೆ.
ಏನ್ ಮಾಡ್ತಾರೆ ನಮ್ಮೂರು ಎಲ್ಲಿ ಬೇಕಪ್ಪ.
ನಿಮ್ ಕತೆ ಬೇಡ ಬಿಡು.
ನೀನ್ ಹಾಕೋ. ಏನಪ್ಪ ಇದು ನನ್ ಕೆಲಸ ಅಲ್ಲೇ.